ಕರ್ನಾಟಕ ರಾಜ್ಯಾದ್ಯಂತ ಇಂದು 11ನೇ ಅಂತರ ಆಗ್ತಾ ಇದೆ. ಇವತ್ತು ರಾಯಚೂರಿನ ಮಹಾತ್ಮ ಗಾಂಧಿ
ಜ್ಞಾನ ಮುದ್ರೆಯಲ್ಲಿ ಕುಳಿತುಕೊಳ್ಳೋಣ. ದೇಹದ ಸದೃಢತೆಗೆ ಎಷ್ಟು ಅವಶ್ಯಕವೋ ಧ್ಯಾನ ನಮ್ಮ ಆಂತರಿಕ ಮನೋಸ್ಥಿತಿಗೆ ಅಷ್ಟೇ ಅವಶ್ಯಕವಾಗಿರುವಂಥದ್ದು. ದೇಹದ ಎಲ್ಲ ಕಡಿಮೆ ಕಾಲ ತುದಿಯನ್ನು ಶಾಂತವ ಒಂದು ಚೈತನ್ಯ ಶಕ್ತಿ ವಿಶ್ವ ಭಗವಂತನ ಶಾಂತಿಯ ಕಿರಣಗಳು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ.
ಹಾಗೆ ನಮಸ್ಕಾರ ಮುದ್ರೆ, ನಮಸ್ಕಾರ ಸ್ಥಿತಿಯಲ್ಲಿ ಬರ್ತೀರಿ. ಪ್ರತಿಯೊಬ್ಬರು ನಮಸ್ಕಾರ. ಚಾಲನಾ ಕ್ರಿಯೆಗಳು. ಚಾಲನಾ ಕ್ರಿಯೆಗಳಂದ್ರೆ simplified exercise. 3 to 5 rounds, 2ರಿಂದ 3 ಬಾರಿ. ನಂತರ anti clockwise, opposite side, slowly relax. ಕೈಗಳನ್ನ ನೇರವಾಗಿ ಚಾಚಿ ಹಾಗೆ ನಿಧಾನ ಉಸಿರನ್ನ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಎಡಕ್ಕೆ ತಿರುಗಿ ಹಾಗೆ ವಾಪಸ್ ಬರ್ತೀರಿ.
ಆಸನದ ಅಂತಿಮ ಸ್ಥಿತಿಯಲ್ಲಿ ಕೆಲವು ಉತ್ಕಟಾಸನವನ್ನು ಅಭ್ಯಾಸ ಮಾಡೋದ್ರಿಂದ 3 ಮೈಲ್ಗಳ ವಾಕಿಂಗ್ಗೆ ಸಮ ಅಂತ. Slowly relax. Myself all the time. State that my ability. I commit promotion of peace, harmony.
ಮೊದಲನೇದಾಗಿ ಮಕ್ಕಳಿಗೆ ಯೋಗ ಕಾಂಪಿಟೇಷನ್, ಆಮೇಲೆ ಯೋಗಾಥಾನ್ ಮಾಡಿದ್ವಿ. ಅದೇ ರೀತಿ ಇವತ್ತು ಅತ್ಯಂತ ಅದ್ಭುತವಾಗಿ ನಮಗೆ ಯೋಗ ಹೇಳಿಕೊಟ್ರು. ಇದು ಒಂದು ಯೋಗ ದಿನಾಚರಣೆ ಯಾವಾಗ ಸಾರ್ಥಕ ಆಗ್ತದಂದ್ರ, ನಾವು ಇವತ್ತೇನು ಕಲ್ತೇವಲ್ಲ ಯೋಗ ಪ್ರೋಟೋಕಾಲ್, ಇದನ್ನ ಪ್ರತಿದಿನ ನಿಮ್ಮ ಸ್ಕೂಲ್ನಲ್ಲಿ ಆಗಲಿ ಅಥವಾ ಮನೆಯಲ್ಲಿ ಆಗಲಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಸಾರ್ಥಕ ಆಗ್ತದೆ ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ಸಶಕ್ತಿಗಾಗಿ ಮನಸ್ಸಿನ ಸದೃಢತೆ ಜೊತೆಗೆ ದೇಹದ ಸದೃಢತೆ ಅನಿವಾರ್ಯ. ಹಾಗಾಗಿ ಈ ಯೋಗ ದಿನ ಇಡೀ ವಿಶ್ವವನ್ನ ಒಗ್ಗೂಡಿಸಿ ಎಲ್ಲರನ್ನೂ ಭಾರತೀಯ ಪ್ರಾಚೀನ ಯೋಗದ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಇದು ನಮ್ಮ 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನ. ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನ ಒನ್ ಅರ್ತ್ ಒನ್ ಹೆಲ್ತ್, ಇಡೀ ಭೂಮಂಡಲದ ಆರೋಗ್ಯ ಶ್ರೇಯಸ್ಕರವಾಗಲಿ ಎನ್ನುವ ಘೋಷ ವಾಕ್ಯದಡಿಯಲ್ಲಿ ಆಯೋಜನೆಗೊಂಡಿದೆ. ಇವತ್ತಿನ ಈ ಒಂದು ಆಯೋಜನೆ ಸದಾಕಾಲಕ್ಕೂ ಯೋಗದ ಜಾಗೃತಿಯನ್ನ ಎಲ್ಲರಲ್ಲೂ ಮೂಡಿಸಲಿ ಅಂತ ಶುಭ ಹಾರೈಸ್ತಾ ನಮ್ಮೆರಡು ಮಾತುಗಳನ್ನ ಮುಗಿಸ್ತೀವಿ. ಓಂ ಶಾಂತಿ.
ದಿನಾಚರಣೆಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡುವಂತಾಗುತ್ತೆ ಅಂತ ಹೇಳಿ ನಾನು ಎರಡು ಅನಿಸಿಕೆ ಮುಗಿಸ್ತೇನೆ. ಧನ್ಯವಾದ.
ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ತಾವಾಗಿದ್ದಾರೆ, ಅವರಿಗೂ ಕೂಡ ಪ್ರಶಂಸನಾ ಪತ್ರ. ಹಿರಿಯಾಗಿ ಯೋಗ ಸ್ಪರ್ಧೆಗಳನ್ನು ನಡೆಸಲಾಗಿತ್ತು. ಅದರಲ್ಲಿ ತೃತೀಯ ಸ್ಥಾನವನ್ನ ರಕ್ಷಿತಾ ಆಂಧ್ರ.